ಕಾನ್ಸ್ಟೇಬಲ್ ನಂಜಪ್ಪ. ಈಗ ನಾವು ಶ್ರೀನಿವಾಸನ್ ಅವ್ರನ್ನ ಮಾತಾಡಿಸ್ಬೇಕು, ಹಾಗೆ ಶಿವಲಿಂಗೇಗೌಡ್ರನ್ನು ಮಾತಾಡಿಸ್ಬೇಕು. ದೂರುದಾರರು ನಮಗೆ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಂತಹ ಲಕ್ಷ್ಮಮ್ಮ ಅನ್ನೋರ್ನು ಕೂಡ ಮಾತಾಡಿಸ್ಬೇಕು. ಹಾಗೆ ಇಲ್ಲಿ ಸ್ಥಳೀಯ ಜನಗಳನ್ನು ನಾವು ಮಾತಾಡಿಸಿ ಈ ಥರ ಏನಾದರೂ ಈ ಹಿಂದೆ ಆಗಿತ್ತ ಪ್ರಕರಣಗಳು ಅಂತ ನಾವು ತಿಳ್ಕೊಬೇಕು. ತಿಳ್ಕೊಂಡು ಮಹಾಜರ್ ಮಾಡಬೇಕು. ಸ್ಥಳ ಮಹಾಜರ್ ಮಾಡಿದ ನಂತರ ನಾವು ಮುಂದಿನ ಪ್ರೋಸೆಸ್ ಮಾಡೋಕ್ಕಾಗುತ್ತೆ. ಯಾಕಂದರೆ ಈಗಾಗಲೇ ಒಂದು ಕಂಪ್ಲೇಂಟು ರೈಸ್ ಆಗಿದ್ದು ಅದ್ರ ಬಗ್ಗೆ ನಾವು ಸ್ಟಡಿ ಮಾಡ್ತಿರೋದ್ರಿಂದ ಇದು ಅನುಕೂಲ ಆಗುತ್ತೆ. ಈಗ ಫಸ್ಟ್ ನಾವು ಶ್ರೀನಿವಾಸ್ ಮತ್ತು ಶಿವಲಿಂಗೇಗೌಡರು ಮತ್ತು ಲಕ್ಷ್ಮಮ್ಮ ಅವ್ರನ್ನ ಮಾತಾಡಿಸ್ಬೇಕು. ನೀವು ಕೇಳಿ ಇಲ್ಲಿ ಯಾರಾದ್ರೂ ಎಲ್ಲಿದೆ ಅವ್ರ ಮನೆ ಅಂತ.
ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋ ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ವಿಘ್ನೇಶ್ವರಾಯ ನಮಃ, ವಿನಾಯಕಾಯ ನಮಃ, ಗಜಮುಖಾಯ ನಮಃ, ಓಂ ಗೌರಿಪುತ್ರಾಯ ನಮಃ, ಈಶ್ವರಾಯ ನಮಃ, ಪರ್ವತಾಯ ನಮಃ, ಸುಬ್ರಹ್ಮಣ್ಯಾಯ ನಮಃ, ಓಂ ವಿಷ್ಣುವಾಯ ನಮಃ. ಓಂ ಸಾಯಿ ಶಾಂತಿ ಶಾಂತಿ ಶಾಂತಿ. ಇದೇನಪ್ಪ, ನಮ್ಮೂರಿಗೆ ಪೊಲೀಸರು ಬಂದೇವ್ರೆ? ಯಾಕೆ ಬಂದೇವ್ರೆ? ಹೋಗಿ ಮಾತಾಡಿಸ್ತೀನಿ ತಡಿ. ಸಾ, ನಮಸ್ಕಾರ ಸಾ. ಏನ್ ಸಾ ಹುಡುಕ್ತಾ ಇದ್ದೀರಾ? ಯಾರನ್ನ ಹುಡುಕ್ತಾ ಇದ್ದೀರಾ? ಏನನ್ನ ಕಳ್ತನ ಆಗೈತಾ?
ನೋಡಿ ಸ್ವಾಮಿ, ನಾವು ಯಾವುದೋ ಒಂದು ಕೇಸ್ ವಿಚಾರವಾಗಿ ನಿಮ್ಮ ಊರಿಗೆ ಬಂದಿದ್ದೀವಿ. ಇಲ್ಲಿ ಶ್ರೀನಿವಾಸ್ ಅಂತ ಒಬ್ಬರಿದ್ದಾರೆ, ಶಿವಲಿಂಗೇಗೌಡ್ರು ಅಂತಿದ್ದಾರೆ, ಲಕ್ಷ್ಮಮ್ಮ ಅಂತ ಇದ್ದಾರೆ. ಲಕ್ಷ್ಮಮ್ಮ ಬಂದು ಯಾವುದೋ ಒಂದು ಕೇಸ್ ವಿಚಾರವಾಗಿ, ಯಾವುದೋ ಒಂದು ಪ್ರಕರಣದ ವಿಚಾರವಾಗಿ ನಮ್ಮ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ರು. ಅದಕ್ಕೆ ನಾವು ನಿಮ್ಮ ಊರಿಗೆ ಬಂದು ಇಲ್ಲಿ ಸ್ಥಳ ಮಹಜರ್ ಮಾಡಿ ಅವ್ರನ್ನ ಮಾತಾಡಿಸ್ಕೊಂಡು ನಾವು ದೂರ ದಾಖಲಿಸ್ಕೊಂಡು ಹೋಗೋಣ, ಮತ್ತೆ ವಿಚಾರಣೆ ಸ್ಟಾರ್ಟ್ ಮಾಡೋಣ ಅಂತ ಬಂದಿದ್ದೀವಿ. ಹೇಳ್ರಿ, ಇಲ್ಲಿ ಶ್ರೀನಿವಾಸನ್ ಅವ್ರ ಮನೆ ಎಲ್ಲಿದೆ ಹೇಳಿ?
ಶ್ರೀನಿವಾಸ್ನೆ? ಶ್ರೀನಿವಾಸ್ ಅಂತ ಯಾರು ಇಲ್ಲ ಸಾ. ಯಾರಿದ್ದರು ನಮ್ಮೂರಾಗೆ? ಏ, ಆ ಹೆಸರ್ನಾರ ಯಾರು ಇಲ್ಲ ಬಿಡಿ ಸ್ವಾಮಿ. ಹಾ, ಹೆಂಗಿದ್ರು ಸ್ವಾಮಿ ನೋಡಕ್ಕೆ?
ನೋಡಿ ಸಾ, ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾರೆ ಯಾವಾಗ್ಲೂ. ಡ್ರಿಂಕ್ಸ್ ಮಾಡಿ ವಾಲಾಡ್ತಿರ್ತಾರೆ. ಅವ್ರ ಜೊತೆಗೆ ಇನ್ನೊಬ್ಬರು ಶಿವಲಿಂಗೇಗೌಡರು ಅಂತ ಇರ್ತಾರೆ, ಅವರೇ ಶ್ರೀನಿವಾಸ್ ಅಂದರೆ.
ಓ, ಗೊತ್ತಾತು ಗೊತ್ತಾತು ಬಿಡ್ರಿ ಸಾ, ಗೊತ್ತಾತು ಬಿಡ್ರಿ. ಏ, ಇವ್ನು ನಮ್ಮ ಸೀನ್ ಅಲ್ವೇ? ಹ್ಞೂ, ಅಯ್ಯೋ ದೇವ್ರೆ, ನೀವು ಶ್ರೀನಿವಾಸ ಅಂತಂದ್ರಲ್ಲ, ನನ್ಗಿದು ಯಾರಪ್ಪ ಇವ್ರು ಶ್ರೀನಿವಾಸ ಅಮ್ಮಂಗ ಆಗಿಬಿಡ್ತು. ಹ್ಞೂ, ಯಾವನ್ ಕುಡುಕ್ ಸೀನ ಬಿಡ್ರಿ. ಹ್ಞೂ, ಸೀನನ್ನ ವಿಚಾರವಾಗಿ ಏನಾಗಬೇಕಾಯ್ತು? ಆತನ ಏನೋ ತರಗಿರ್ಲೆ ಮಾಡ್ರಿ ಅನ್ ಸ್ವಾಮಿ. ಅವ್ನು ಬಂದು ಹಾ ಪೊಲೀಸ್ ಸ್ಟೇಷನ್ ತಗ ಬಂದೇನೋ ತರಲೆ ಮಾಡೀನಿ. ಅವ್ನು ಯಾವಾಗಲೂ ಅಂತಾನೆ, ನಾವು ಕುಡಿದು ಬಿಟ್ಟೇನಿಲ್ಲ, ಯಾತ ಮಾತಾಡ್ತಾನೆ.
ಇಲ್ಲ, ಅವರೇ ನಮಗೇನು ತೊಂದರೆ ಕೊಟ್ಟಿಲ್ಲ. ಈ ಲಕ್ಷ್ಮಕ್ಕ ಅನ್ನೋರ್ನ ಕಂಪ್ಲೇಂಟ್ ಕೊಡಲಿಕ್ಕೆ ಕರ್ಕೊಂಬಂದಿದ್ರು. ಶಿವಲಿಂಗೇಗೌಡರು ಮತ್ತು ಶ್ರೀನಿವಾಸ್ ಇಬ್ಬರು ಸೇರಿಕೊಂಡು ಲಕ್ಷ್ಮಮ್ಮ ನಮ್ಮ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಬಂದಿದ್ರು. ಈಗ ಅವ್ರ ಮನೆ ಎಲ್ಲಿದೆ, ಅವ್ರನ್ನ ವಿಚಾರಣೆ ಮಾಡಬೇಕಲ್ಲ ನಾವೀಗ.
ಸಾ ಹೇಳ್ತೀನಿ ನೋಡ್ರಿ ಸಾ, ಇಲ್ಲ ಸೀದಾ ಹೋಗ್ರಿ ಸಾ, ಸೀದಾ ಈ ಓಣಿಗುಂಟೆ ಹೋಗ್ಬಿಟ್ಟು ಅಲ್ಲಿ ಒಂದು ಆಂಜನೇಯನ ಗುಡಿ ಐತಿ. ಆಂಜನೇಯನ ಗುಡಿ ತಾಗೆ ಎಡಮಕ್ ತಿರ್ಕೇಳ್ರಿ. ಎಡಮಕ್ ತಿರ್ಕೊಂಡ್ರೆ ಅಲ್ಲೊಂದು ಚರಂಡಿ ಬತ್ತೈತಿ. ಆ ಚರಂಡಿ ದಾಟ ಆ ಕಡೆ ಕೊಯ್ಬಿಟ್ರೆ ಅಲ್ಲೊಂದು ಒಂಟ್ ಮನೆ ಐತಿ. ನಿಮ್ಗೆ ಹಂಗೂ ಗೊತ್ತಾಗ್ಲಿಲ್ಲ ಅಂತಂದ್ರೆ ಅಲ್ಲಿ ಪುಟ್ರಂಗಜ್ಜಿ ಮನೆ ಯಾವುದು, ಸೀನಪ್ಪರ ಮನೆ ಯಾವುದು ಅಂತ ಕೇಳ್ರಿ. ಆಡ ಹುಡುಗನು ಕರ್ಕೊಂಡು ಅವ್ರ ಮಂತಕ್ ಬಿಡ್ತಾರೆ. ಹ್ಞೂ, ಈ ಊರಾಗೆ ಪುಟ್ರಂಗಜ್ಜಿನೂ ಸೀನಪ್ಪನು ಬೊಲೆ ಫೇಮಸ್ ಆಗಿಬಿಟ್ಟವ್ರಿ. ಅದಕ್ಕೆ ನಿಮ್ಗೆ ಸೀದಾ ಹೋಗ್ಬಿಟ್ಟಲ್ಲ ಆಂಜನೇಯನ ಗುಡಿ ಎಡಕ್ ತಿರ್ಕೊಂಡು ಚರಂಡಿ ದಾಟ್ರೆ ಅವ್ರ ಮನೆನೇ ಐತಿ. ಹ್ಞೂ.
Thank you ಪೂಜಾರಪ್ಪರೇ, thank you so much.
ಅಯ್ಯೋ, ಇದಕ್ಕೆಲ್ಲ thanks ಪಾಂಕ್ಸ್ ಯಾಕೆ ಹೇಳಿ ಸರ್. ಸರಿ ಸಾತು, ಹೋಗಿ ಬರ್ರಿ ಸರ್, ಒಳ್ಳೇದಾಗ್ಲಿ. ನಿಮ್ಮಿಂದ ಮಾಹಿತಿ ಸಿಕ್ಕಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಎಲೆಯೂನ ಈ ಪೊಲೀಸ್ನವ್ರು ಬೋಲ್ಸಂದ ಕನ್ನಡ ಮಾತಾಡ್ತಾರಲ್ಲ, ಏನಿರ್ಬೇಕು ಈ ಅಪ್ಪನ ಹೆಸರು? ಯಾತನಾಗ್ಲಿ ಬಿಡು, ನಮ್ಗೆ ಯಾಕೆ? ಪೊಲೀಸ್ನವರಿಂದ ಒಂದಿಟ್ಟು ದೂರ ಇರೋದೇ ಒಳ್ಳೇದು. ಅವ್ರು ಯಾವಾಗ ಯಾವಾಗ ಹೆಂಗಿರ್ತಾರೆ ಯಾರಿಗೆ ಗೊತ್ತು. ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾಲೇಶು ಸರ್ವದಾ ಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯುಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಸೂರ್ಯದೇವಾಯ ನಮಃ, ಚಂದ್ರದೇವಾಯ ನಮಃ, ವಿಷ್ಣುವಾಯ ನಮಃ, ಪಾರ್ವತ್ಯಾಯ ನಮಃ, ಶಿವಾಯ ನಮಃ, ಈಶ್ವರಾಯ ನಮಃ, ವಿಷ್ಣುವಾಯ ನಮಃ, ಗಜಮುಖಾಯ ನಮಃ, ಏಕದಂತಾಯ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವಜೀನೋ ಸುಖಿನೋ ಭವಂತು.
Srinivas, mister Srinivas, Srinivas.
ಯಾರೋ ಯಾರಪ್ಪ ಹಿಂಗ್ ಕೂಚಂತೀರ? ಬಂದೆ ಬಂದೆ ತಡೀರಿ. ಅಯ್ಯ ರಾಮ, ಸ್ಯಾಣ ಮನಿಕೆ ಮನ ಅಂತ ಹಿಂಗ್ ಉಳ್ಕಂಡೆ. ಅಲ್ಲ, ಯಾರ ಬಂದು ಕೂಚಂತ ಇದ್ದಾರೆ. ಬಂದೆ ಬಂದೆ ತಡೀರಿ, ಬಂದೆ ಬಂದೆ. ಆಗಳಪ್ಪನಿ, ಪೊಲೀಸ್ನವ್ರು ಬಂದವ್ರೆ. ಯಾಕೆ ಬಂದ್ರಪ್ಪ ಸಾ? ಯಾಕೆ ಸಾ ನಮ್ಮಂತಕ್ ಬಂದಿದ್ದೀರಾ? ಪಾಪಲೇ, ಏ ಸೀನಾ, ಇಲ್ಲ ಯಾಕೆ ಪೊಲೀಸ್ನವ್ರು ಬಂದವ್ರು ಬಾರ್ಲಮ್ಮ ಅಂತಕ್ಕೆ? ಇಲ್ಲ, ನನಗೆ ಭಯವಾದಂಗ ಆಕೈತ್, ಬಾರೋ ಪಾಪ. ಲೇ ಸೀನಾ, ಬಾರ್ಲ, ಯಾಕ ಪೊಲೀಸ್ನವ್ರು ಹುಡುಕ್ಕೊಂಬಂದವ್ರೆ? ಅಯ್ಯೋ ದೇವ್ರೆ, ಏನ್ ಮಾಡ್ಯವನು, ಎತ್ ಮಾಡ್ಯವನು ಈ ನನ್ನ ಮಗ ಇನ್ನೂನು? ಯಪ್ಪ, ಪೊಲೀಸ್ನವ್ರ ಮನೆ ಬಾಗಿಲಿಗೆ ಹುಡುಕ್ಕೊಂಬಂದವ್ರಲ್ಲಪ್ಪ. ಲೇ ಸೀನಾ, ಬಾರ್ಲ ಪಾಪ, ಕರಿತಾ ಇದ್ದೀನಿ.
ಅಯ್ಯ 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 ಅಯ್ಯ, ಅವರೇ ನಿನ್ನೆ ನುಂಗ್ತಾರ ಹಂಗೆ ಹಂಗಾಯ್ತ. ಆ ಪೊಲೀಸ್ನವ್ರು ನಿನ್ನೆ ತಿಂಬ್ತಾರೆ ಹಂಗೆ. ಒಳ್ಳೆ ಏನೋ ರಾಕ್ಷಸರು ರಾಕ್ಷಸರು ಬಂದೇವ್ರೆ ಎಂಬುದು ನಂಗೆ ಅಳ್ಸಮ್ಮ. ಸುಮ್ಮನೆ ಕುಕ, ಅವ್ರೇನು ಮಾಡಲ್ಲ ನೀನು.
ಯಾಕಲ್ಲ ಪಾಪ ನಮ್ಮಂತ ಕುಡಿಕೆಂಬಂದವ್ರು ಪೊಲೀಸ್ನವರು? ಏನೇ ನನಗೆ ಭಯವಾದಂಗೆ ಆಕೈತ್ ಕಣೋ. ಹ್ಞೂ, ಈ ಪೊಲೀಸ್ನವರು ಅಂತ ಹೆಸರು ಕೇಳಿದ್ರೆ ಭಯವಾಕೈತೆ ಅಂತದ್ರಾಗೆ ಸೀದಾ ನಮ್ಮಂತಕ್ಕೆ ಹುಡಿಕೆಂಬಂದವ್ರೆ. ನನಗೆ ಯಾಕ ಭಯವಾದಂಗೆ ಆಕೈತಿ. ಏನೋ ನಮ್ಮ ಮಾಡಿಗಿಡ್ಕಮ್ಮ ಈ ಜನಪ್ಪ ನೀನು, ಹಾ, ಏನೋ ತಪ್ಪು ಮಾಡಿಜ್ಜನು? ತಿರ್ಗಾ ಆಮೇಲೆ ತಾಣೋ ಜೈಲ್ನಾಗ ಪೈಲ್ನಾಗ ಕುಂಡ್ರಸರ್ ಕಣೋ ಪಾಪ. ಏನೋ ಇದ್ರೆ ಹೇಳ್ಕೊಳಪ್ಪ ನಂತಾಗೆ, ನಿನ್ ಕೈ ಮುಗಿತೀನಿ ಹೇಳ್ಕೊಳಪ್ಪ.
ಏ ಸುಮ್ಮ ಕುಕ್ಕರ್ಸ್ಗಳ ಮಾತು ಕೈಲಿ ಅವ್ರೆ. ಓ, ಏನ್ ತಪ್ಪು ಮಾಡಿದೀನಿ ನಾನು? ಸುಮ್ಮ ಕುಕ. ಪೊಲೀಸ್ನವ್ರು ಏನ್ಕೋ ಬೇರೆ ವಿಚಾರಕ್ಕೆ ಬಂದಿರಂಗ ಅಂತೈತೆ, ನೀ ಹೆದರ್ಕೋಬೇಡ, ಸುಮ್ಮ ಕುಕ್ಕರ್ಸ್ಕ ಅಂತ. ಏ ಪೊಲೀಸ್ನವರು ಅಂತಂದ್ರೆ ಈ ಹಳ್ಳಿ ಜನ ಇದ್ಯಾಗಪ್ಪ ಹಿಂಗೆ ಹೆದರ್ಕೊಂತಾರೆ? ತಪ್ಪು ಮಾಡಿದ್ರೆ ಹೆದರ್ಕೋಬೇಕಣಮ್ಮ. ನಾವೇನು ತಪ್ಪು ಮಾಡಲಿಲ್ಲ, ನಾವ್ಯಾಕೆ ಹೆದರ್ಕೋಬೇಕು? ಹಾಂ, ನಾನಿಲ್ವೇ ಇಲ್ಲಿ ಸೀನಪ್ಪ? ಸೀನಪ್ಪ ಸಾಲ್ವ್ ಎಲ್ಲ ಪ್ರಾಬ್ಲಮ್ಸ್, ಓಕೆ? ನೀನು don't worry, ನಾನು I will talk with police. ಬಾ, ಸೈಡಿಗೆ ಬಾ ನೀನು, ನಾನು ಮಾತಾಡ್ತೀನಿ. ಏ ಬಾರಮ್ಮ, ಏಸ್ಗಾತು. ಸಾ ನಮಸ್ಕಾರ ಸಾ. ಏನು ಸಾ ಹುಡುಕ್ಯಂಬಂದಿದ್ದೀರಾ? ಏನಾದರೂ ಹೇಳೋದಿತ್ತದ ಸಾ? ಹೇಳಿ ಸರ್, ಏನು ಸಮಾಚಾರ?
ನೋಡಿ ಶ್ರೀನಿವಾಸ್ ಅವರೇ, ಈಗ ಲಕ್ಷ್ಮಮ್ಮನ ವಿಚಾರವಾಗಿ ನಾವು ವಿಚಾರಣೆ ಮಾಡಕ್ಕೆ ಬಂದಿರೋದು. ಲಕ್ಷ್ಮಮ್ಮ ಬಂದು ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, 50,000 ರೂಪಾಯಿ ನಮ್ಮದು ಕಳ್ತನ ಆಗಿದೆ, ಯಾರೋ ಬ್ಯಾಂಕಿಂದ ಹೊಡೆದಿದ್ದಾರೆ ಅಂತನ. ಅದೇ ರೀತಿಯ ಅದಕ್ಕೆ ಸಂಬಂಧಿಸಿದಂತಹ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ ನಮ್ಮ ಲೋಕಲ್ ಪೊಲೀಸ್ ಸ್ಟೇಷನ್ನಲ್ಲೂ ಮತ್ತು ನಮ್ಮ ಡಿಸ್ಟಿಕ್ ಪೊಲೀಸ್ ಸ್ಟೇಷನ್ಗಳಲ್ಲಿ. ಒಂದು ಎರಡು ಮೂರು ಪ್ರಕರಣಗಳು ಆ ಥರ ರೈಸ್ ಆಗಿದ್ದಾವೆ. ಅದರಿಂದಾಗಿ ಆ ಆ ಪ್ರಕರಣಗಳಿಗೂ ಮತ್ತು ಈ ಲಕ್ಷ್ಮಮ್ಮನ ಪ್ರಕರಣಕ್ಕೂ ಏನಾದರೂ ತಳಕಾಕೊಳ್ಳುತ್ತಾ, ಏನಾದರೂ ಸಿಂಕ್ ಆಗುತ್ತಾ ಅಂತ ನಾವು ವಿಚಾರಣೆ ಮಾಡೋಕ್ಕೆ ಬಂದಿದ್ದೀವಿ. ಈಗ ನೀವು ಮತ್ತು ಶಿವಲಿಂಗೇಗೌಡರು ಮತ್ತು ಲಕ್ಷ್ಮಮ್ಮ ಮೂವಾರನ್ನೂ ನಾನು ಮಾತಾಡಿಸ್ಬೇಕಾಗುತ್ತೆ. ಈಗ ಲಕ್ಷ್ಮಮ್ಮ ಅವ್ರ ಮನೆಯಲ್ಲಿದೆ, ಶಿವಲಿಂಗೇಗೌಡರ ಮನೆಯಲ್ಲಿದೆ. ಹಾಂ, ಹೌದು, ಅಷ್ಟು ವಿಚಾರನ ನೀವೇ ನಮ್ಮ ಜೊತೆ ಕರ್ಕೊಂಡೋಗಿ ನಮಗೆ ತೋರಿಸ್ಬೇಕಾಗುತ್ತೆ. ನಾವು ಸ್ಥಳ ಮಹಜರ್ ಮಾಡಿ ಅವ್ರು ಯಾವ ಏನೇನು ಮಾತಾಡ್ಸಿದ್ರು ಅಂತನ, ಆ ಫೋನಲ್ಲಿ ಮಾತಾಡಿದ್ರಂತಲ್ಲ ಏನೋ ಹಾಸ್ಟೆಲ್ ವಿಚಾರವಾಗಿ, ಯಾರು ಮಾತಾಡಿದ್ರು, ಅಪರಿಚಿತ ವ್ಯಕ್ತಿಗಳಿಗೆ ಈ ಕಡೆ ಈ ಅಮ್ಮನ ಲಕ್ಷ್ಮಮ್ಮ ಅವರ ಪರ್ಸ್ನಲ್ ವಿಚಾರಗಳು ಹೆಂಗೆ ಗೊತ್ತಾಯಿತು ಅನ್ನೋ ವಿಚಾರನ ನಾವೀಗ ಲಕ್ಷ್ಮಮ್ಮ ಅವ್ರನ್ನೇ ತಿಳ್ಕೊಬೇಕು, ಅವ್ರ ಹತ್ರನೇ ಮಾತಾಡಿಸ್ಬೇಕು ಅಂತ ನಾನು ಬಂದಿರೋದು. ದಯವಿಟ್ಟು ನೀವು ಸ್ವಲ್ಪ ನನಗೆ ಸಹಕಾರ ಮಾಡಬೇಕು, ಆಯಿತಾ?
ಸಾ ಫುಲ್ ಸಪೋರ್ಟು ಸಾ. ಹಾಂ, ನಮಗೇನು ಗೊತ್ತ ಸಾ, ಅನ್ಯಾಯದ ವಿರುದ್ಧ ನಮ್ಮ ಹೋರಾಟ ಸಾ. ನ್ಯಾಯಯುತವಾಗಿ ಇರ್ಬೇಕು ಎಲ್ಲರೂ. ಅವನು ಯಾ ನನ್ನ ಮಗ 50,000 ರೂಪಾಯಿ ಕದ್ದವನು ನಮ್ಮ ಲಕ್ಷ್ಮ ಮುಂದೆ, ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಸಾ. ಇಳ್ಳು ಹಗಲು ಅಂದಾಗ ನಿಮ್ಮ ಜೊತೆಗಿರ್ತೀನಿ. ನೀವೇನಾರ ಒಂದು ಜೊತೆ ಕಾಕಿ ಬಟ್ಟೆ ಹೊಲಿಸ್ಕೊಂಡ್ ಕೊಟ್ಬಿಟ್ರೆ ನಾನೇ ನಿಮ್ಮ ಜೊತೆ ಪೊಲೀಸ್ ಆಗಿಬಿಡ್ತೀನಿ ಸಾ. ಹಾಂ, ಅಂದರೆ ಬೈರ್ನಾಥ್ನಾಗ ಅಷ್ಟು ಕೊಡಿಸ್ಬೇಕು ಅಷ್ಟೇನು. ಹ್ಞೂ, ನಡೀರಿ ಸರ್, ಈಗ ಗೌಡ್ರೂಮ್ ಅಂತ ಹೋಗೋಣ. ಗೌಡ್ರು ಕರಿಯೋಣ. ಬೇಡ ಬೇಡ ಬೇಡ, ಗೌಡ್ರೂಮ್ ಅಂತ ಹೋದ್ರೆ ಲಕ್ಷ್ಮಮ್ಮನು ಗೌಡ್ರೂಮ್ ಅಂತಕ್ಕೆ ಕರ್ಸೋಣ. ಕರ್ಸಿ ಕುಂಡ್ರಿಸಿ ಮಾತಾಡೋಣ ಸ. ಏನೇನಾತು ಪಿನ್ ಟು ಪಿನ್ ಮಾತಾಡೋಣ ಸ. ಏನಂತೀರ? ಅಲ್ಲೇ ಗೌಡ್ರ ಮಂತೆಗೆ ಒಳ್ಳೆ ತಿಂಡಿ ಮಾಡಿಸ್ತೀನಿ, ತಿಂಡಿ ತಿಂದ್ರಿ ನಿಮಗೇನು ಸಹಕಾರ ಬೇಕು ನಮ್ಮ ಗ್ರಾಮಸ್ಥರಿಂದನ, ನಮ್ಮೂರಿಂದ ಏನು ಸಹಕಾರ ಬೇಕು I will provide. ನಾನು ಒದಗಿಸ್ಕೊಂಡು ಕೊಡ್ತೀನಿ ಸರ್.
ಆಯಿತು ಸೀನಪ್ಪರೇ, thank you so much. ನಿಮ್ಮಿಂದ ಭಾಳ ಉಪಕಾರ ಆಗ್ತಾ ಇದೆ. ಬನ್ನಿ ಹಂಗಾದ್ರೆ ಗೌಡ್ರ ಮನೆ ಹತ್ರ ಹೋಗೋಣ.
ಯಮೋ ಕೇಳಿಸ್ಕೊಂಡೆನಮ್ಮ, ಪೊಲೀಸ್ ಅಪ್ಪನವ್ರು ಹೇಳಿದ್ ಕೇಳಿಸ್ಕೊಂಡೆ. ಯಾಕಾದ್ರೂ ಕೊಂಬ್ತಿರಮ್ಮ, ಪೊಲೀಸ್ ಜೀಪ್ ಊರಕ್ ಬಂದೈತಿ ಅಂದ್ರೆ ಎಲ್ಲರೂ ಬಡ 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 ಓಡೋಗ್ತಾರೆ. ಎದ್ರುಕೊಂಡು ಓಡೋಬೇಕಾಗಿರೋದು ಕಳ್ಳನ ಮಕ್ಕಳು, ದರೋಡೆಕೋರರು, ಕೊಲೆಗಾರರು, ಜೂಜಾಡರು, ಮಟ್ಕಾಡರು, ದಂಧೆ ಮಾಡೋರು. ನಮ್ಮಂತ ಅಮಾಯಕರಿಗೆ ಪೊಲೀಸ್ನವ್ರು ಏನು ಮಾಡ್ತಾರಮ್ಮ? ಯಾವತ್ತು ಪೊಲೀಸ್ ಅಂತ ಅಂದರೆ ನ್ಯಾಯ, ನೀತಿ, ಧರ್ಮ. ಅವರೆಲ್ಲ ಉಳ್ಸೋಕೆ ಬಂದಿರೋದು, ಸರ್ಕಾರ ನೇಮಿಸಿರೋದು. ನೋಡ್ರಿ, ಎಲ್ಲರೂ ಕೇಳಿಸ್ಕೊಂಬಿಡ್ರಿ, ಪೊಲೀಸ್ನವ್ರಿಗೆ ಯಾರು ಎದುರುಕೊಂಬಕ್ ಹೋಗ್ಬೇಡ್ರಿ, ಆದರೆ ಗೌರವ ಕೊಡೋದು ಮರಿಬೇಡ್ರಿ ಅನ್ನೋದು ಈ ಸೀನಪ್ಪನ ಕಳಕಳಿಯ ಮನವಿ.
ನೋಡಿ ಅಜ್ಜಿ, ನೋಡಿ, ಪೊಲೀಸ್ ಅಂದರೆ ಹೆದರ್ಕೊಳಕ್ ಹೋಗಬೇಡಿ. ನಿನ್ನ ಮಗ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡೋದ್ರಲ್ವಾ. ನಿಮ್ಮ ಮಗ ಸೀನಪ್ಪ ಇದ್ದಾರಲ್ಲ, ಬಹಳ ಬುದ್ಧಿವಂತ, ತಿಳ್ಕೊಂಡಿದ್ದಾರೆ, ನಾಲ್ಕು ಜನತ ಹೆಂಗಿರ್ಬೇಕು ಅನ್ನೋದು ಗೊತ್ತಿದೆ. ಆದರೆ ಈ ಕೆಟ್ಟ ಚಟ, ಈ ಕೆಟ್ಟ ಅಭ್ಯಾಸ, ಎಣ್ಣೆ ಕುಡಿಯೋದೊಂದು ಬಿಟ್ಟು ಬಿಟ್ರೆ ಭಾಳ ಒಳ್ಳೆ ಮನುಷ್ಯಯಪ್ಪ. ನಾನು ಅವತ್ತು ಪೊಲೀಸ್ ಸ್ಟೇಷನಲ್ಲೂ ಕೂಡ ಹೇಳಿದ್ದೀನಿ, ನೋಡ್ರಿ ಶ್ರೀನಿವಾಸ್, ನೆಕ್ಸ್ಟ್ ಟೈಮ್ ಪೊಲೀಸ್ ಸ್ಟೇಷನಿಗೆ ಎಣ್ಣೆ ಕುಡ್ಕೊಂಬಂದರೆ ನಿಮ್ಮನ್ನು ನಾನು ಬೆಂಡೆತ್ ಬ್ರೇಕ್ ಹಾಕ್ತೀನಿ, ಏರೋಪ್ಲೇನ್ ಹತ್ತಿಸ್ತೀನಿ ಅಂತ ಎದುರಿಸಿದ್ದೀನಿ. ಆದರೂ ಕೂಡ ಅವರು ಚಟವಾಗಿ ಅದನ್ನು ತಗೊಂಡ್ಬಿಟ್ಟಿದ್ದಾರೆ, ಅವ್ರು ಬಿಡಂಗೆ ಕಾಣಲ್ಲ.
ಸಾ ನಿಮ್ ಕೈ ಮುಗಿತೀನಿ, ಅವನ್ ಎಣ್ಣೆ ಕುಡಿಯಂಗೆ ಏನನ ಮಾಡ್ಬಿಡ್ರಿ ಸಾ. ಬೇಕಾರೆ ಒಂದ್ ವಾರ 15 ದಿನ ನೀವೇ ಇಕ್ಕೊಂಬಿಟ್ಟು ಅದೇನೋ ಹೇಳ್ತಿರಲ್ಲ ಬೆಂಡ್ ಎತ್ತುತ್ತೀವಿ ಅಂತಾನೆ, ಅದನ್ನ ಎತ್ತು ಬಿಡ್ರಿ. ಅವ್ನು ಎಣ್ಣೆ ಕುಡಿಯಂಗ್ ಮಾಡ್ರಿ ಸಾ. ಏನಾದ್ರೂ ಮಾಡಿ ನಿಮ್ ಕಾಲಿಗೆ ಬೀಳ್ತೀನಿ ಬೇಕಾರೆ ಎಣ್ಣೆ ಕುಡ್ಸೋದೊಂದು ಬಿಡಿಸ್ಬಿಟ್ರೆ ನೋಡಿಲೆ ಸಾಯ ತಕನ ನಿಮ್ ಋಣವಾಗಿ ನಾನು ಇರ್ತೀನಿ. ಏನೇ ಒಂದ್ ಕುಡಿತಾನೆ ಸಾ, ಈಟು ಒಟ್ಟು ಕುಡಿಯಲ್ಲ, ಇನ್ನೊಂದು ಯಾರಿಗೂ ಏನ್ ತೊಂದ್ರೆ ಕೊಡಲ್ಲ, ಬುಲ್ ಮಾತಾಡ್ತಾನೆ ಅಷ್ಟೇ. ಕುಡಿದು ಬಿಟ್ರೆ ಈಗ ಸರ್ ನಾಟಕದ ಡೈಲಾಗ್ಗಳನ್ನೇನು ಇಸುವ ಹೊಡಿಯಲ್ಲ ಸರ್. ನೀವು ಕುಕ್ಕಂಡು ಕೇಳ್ತೀರ ಹಂಗ್ ಹೊಡಿತಾನೆ. ತಿರ್ಗಾ ಈ ಟಸ್ಸು ಪುಸ್ಸು ಇಂಗ್ಲೀಷು ಅಷ್ಟೇನೆ ಬೋಲ್ಸಂದಕ್ ಮಾತಾಡ್ತಾನೆ. ಏನಂದ್ರೆ ಈ ದರಿದ್ರದ ಎಣ್ಣೆ ಕುಡಿಯೋದ್ ಕಲ್ತ್ಕೊಂಡ್ಬಿಟ್ಟವನ್ ಸರ್. ನಿಮ್ ಕೈ ಮುಗಿತೇವ್ ಎದುರು ಸೋಗ್ರಿ ಸರ್, ಎಣ್ಣೆ ಕುಡಿಯೋದ್ ಬಿಡಂಗ ಏನನ್ನ ಎದುರು ಸೋಗ್ರಿ ಸರ್.
ನೋಡಿ ಪುಟ್ರಂಗಜ್ಜಿ, ಈ ಮನುಷ್ಯ ಚಟದ ದಾಸನಾಗ್ಬಿಟ್ರೆ ಯಾರ ಮಾತು ಕೇಳೋದಿಲ್ಲ. ನಾವೇ ನಿಧಾನವಾಗಿ ನಿಧಾನವಾಗಿ ಬುದ್ಧಿ ಮಾತು ಹೇಳಿ ಮನ ಒಲಿಸಿ ಅವರ ಎಣ್ಣೆ ಕುಡಿಯೋದು ಬಿಡಿಸ್ಬೇಕು. ಏಕಾಏಕಿ ಬಿಡ್ಸೋಕ್ಕಾಗೋದಿಲ್ಲ.
ನಿಮ್ಮ ಮಗ ಏನಾಗಿದೆ ಅಂತಂದರೆ ಸಮಸ್ಯೆ, ಅವನು ಬುದ್ಧಿವಂತ, ತಿಳುವಳಿಕೆ ಹೊಂದಿರೋನು. ಅದರಿಂದಾಗಿ ಅವ್ರಿಗೇನು ಹೇಳೋಕ್ಕಾಗೋದಿಲ್ಲ. ಅದರಿಂದಾಗಿ ಅವರಾಗಿ ಅವ್ರು ತಿಳ್ಕೊಂಡ್ರು ಮಾತ್ರ ಎಣ್ಣೆ ಕುಡಿಯೋದು ಬಿಡ್ತಾರೆ. ದಡ್ರಿಗಾದರೆ ಒಂದೆರಡು ಬುದ್ಧಿ ಮಾತು ಹೇಳಿ ಒಯ್ದು ಬೈದು ನಾವೇನೋ ಸರಿ ಮಾಡ್ಬೋದು. ನಿಮ್ಮ ಮಗ ಶ್ರೀನಿವಾಸ ಭಾಳ ಬುದ್ಧಿವಂತ. ಆಯಪ್ಪ ಮನ್ಸಿಗೆ ತಗೋಬೇಕು, ನಾನು ಎಣ್ಣೆ ಕುಡಿಯೋದು ಬಿಡಬೇಕು ಅನ್ನೋ ತಗೊಂಡಾಗ ಮಾತ್ರ ಎಣ್ಣೆ ಕುಡಿಯೋದು ಬಿಡ್ತಾನೆ. ಇಲ್ಲ ನಾವು ಯಾರು ಹೇಳಿದ್ರು ಕುಡಿಯೋದು ಬಿಡೋದಿಲ್ಲ. ಅರ್ಥ ಆಯ್ತಾ? ಏನಾಗಲ್ಲ ಬಿಡಿ, ಒಳ್ಳೇದಾಗುತ್ತೆ. ನಾವು ಬುದ್ಧಿ ಮಾತು ಹೇಳಿ ಹೋಗ್ತೀವಿ. ಸ್ವಲ್ಪ ಒಂದು ಕೇಸ್ ವಿಚಾರವಾಗಿ ಬಂದಿರೋದ್ರಿಂದ ಜಾಸ್ತಿ ಹೊತ್ತು ಮಾತಾಡೋಕ್ಕಾಗಲ್ಲ. ನಾವು ಗೌಡ್ರ ಮನೆ ಹತ್ರ ಹೋಗ್ಬೇಕು. ಬರ್ತೀನಿ ಪುಟ್ರಂಗಜ್ಜಿ.
ಅಮ್ಮೋರೆ, ನಾವು ಹೋಗಿ ಬರ್ತೀವಿ. ಹ್ಞೂ ಸಾಹೇಬ್ರೆ, ಒಳ್ಳೇದಾಗ್ಲಿ, ಹೋಗಿ ಬರ್ರಿ.